ಆ ಗಾಡಿ ಒಳಗೆ ಬಂದಿರಿ. ಈ ಗಾಡಿಗೆ ಮತ್ತೆ ಈಗ ಹತ್ತಿ ಈಗ ಸೀದಾ ಎಲ್ಲಿ ಹೋಗೋದಪ್ಪ ಅಂತಂದ್ ಹೇಳಿದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗೋದ್ರಿ. ಬರ್ರಿ ಲಗು ಲಗು ಹೋಗೋಣ. ಈಗ ಎಂಟು ಗಂಟೆಗೇನು ಎಷ್ಟು ಐತ್ರಿ ಟ್ರೈನ್. ಹಾಂ ಚಲೋ ಚಲೋ.
ಹ್ಮ್ ಬಂದ್ ಇಳಿದ ಗಾಡಿ
ಹ್ಮ್
ಸ್ಟೇಷನಿಗೆ ಎಲ್ಲ ಲಗೇಜ್ ಇಳಿಸ್ಕೊಳಕತ್ತಿದ್ರಿ.
ನಮ್ಮ ಲಗೇಜ ಭಾಳ, ಮಂದಿ ಕಡಿಮೆ, ಲಗೇಜ್ ಭಾಳ.
ಮತ್ತ ಹಂಗಾರಿ ಅಲ್ರಿ, ಟೂರಿಗೆ ಬಂದ್ಮೇಲೆ ಮತ್ತೆ ಅರ್ಬಿ ಊಟದ ಎಲ್ಲ ಮತ್ತೆ ಇಟ್ಕೊಂಬರ್ಬೇಕ. ನಾ ಲಗೇಜ್ ಹೊತ್ಕೊಂಡ್ ಹೋಗಿ ಮತ್ತೊಬ್ರನ್ನ ಕರ್ಕೊಂಬರ್ಬೇಕನ್ನ ಜೊತೆಗೆ. ನಮ್ಮ ಲಗೇಜ್ ನಾವ, ಹೌದಿಲ್ಲ? ಸೊ ಫೈನಲಿ ನಾವು ಆಗ್ರಾ ಸ್ಟೇಷನಿಗೆ ಬಂದಿರಿ. ಯಾಕಂದ್ರೆ ಈಗ ನಮ್ದು ಅಜ್ಮೀರ್ ಟ್ರೈನ್ ಟ್ರೈನ್ ಬರ್ತೈತ್ರಿ, ಒಂಬತ್ತು ಗಂಟೆಗೆ ಏನ ಐತ್ರಿ. ಹಂಗಾಗಿ ಪಟ ಪಟ ಅಂತ ಹೇಳಿ ಬಂದಿರಿ ನಾವು. ನೋಡ್ರಿ ಇಲ್ಲಿ ಸ್ಟೇಷನ್.
ಇದು ಸ್ಟೇಷನ್ ಅಲ್ಲ, ಕಲರ್ಫುಲ್ ಸ್ಟೇಷನ್ ಇದೆ.
ಹೌದು ಹೌದ್ರಿ, ಆಗ್ರಾ ಸ್ಟೇಷನ್ ನೋಡ್ರಿ ಎಷ್ಟು ಕಲರ್ಫುಲ್ ಐತಿ, ಎಷ್ಟು ಚಂದ ಕಲರ್ ಚೇಂಜ್ ಚೇಂಜ್ ಹಾಕೋ ನೋಡ್ರಿ. ಇಲ್ಲಿ ಎಲ್ಲ ನೋಡ್ರಿ ನಮ್ಮ ಚೀಲ
ಹೇಳಿ ಅಮ್ಮ ಈಗ ಅಂತ ಹಿರಮ್
ಇನ್ನೂ ಇಷ್ಟ ಇಲ್ಲಿ ಚೀಲ ಅದ. ನಾಳೆ ಅಜ್ಮೀರ್ಗೆ ಹೋದ್ಮೇಲೆ ಎಷ್ಟು ಚೀಲ ಹಾಕವು ಒಬ್ಬೊಬ್ರಿಗೆ ಗೊತ್ತಿಲ್ರಿ.
ದಿಲ್ಲಿ ಒಳಗೆ ಹೆಚ್ಚು ಶಾಪಿಂಗ್ ಮಾಡಿಲ್ಲ ಯಾರು, ಎಲ್ಲಿ ಮಾಡಿ ಶಾಪಿಂಗ್ ಡೈರೆಕ್ಟ್ ಅಜ್ಮೀರಾಗ ಮಾಡೋದು.
ಹಾ ಹಾ ಅಜ್ಮೀರಾಗ ಮಾಡೋದು ಎಲ್ಲಾರು ಪ್ಯಾಕೆಟ್.
ಐತಿ ನೋಡಿ ಇಲ್ಲಿ ಹಿರಮ್ಮ.
ಹೀರ ಹೀರಮ್ಮ ಸೋನ ಆಗ್ಬೇಕು ನೋಡ್ ನಾವು. ಸೋನು ನೋಡಲ್ಲ. ಹಿರೇ ಹಿರೇ ಹಿರಂದ ಮಕ.
ಯಾವ ಯಾವ ಹಿಂಗ್ ಬರ್ರಿ.
ಹ್ಮ್ ಸಾನಿಯಾ ಸ ನೋಡ್ರಿ.
ಸಾಕ್ ಸಾಕಾತ್ರಿಪ್ಪ ನಮಗ ಬ್ಯಾಗ್ ತೊಗೊಂಬರ್ದ್ರೊಳಗ. ಆ ಹೆಸ್ರೇನೆ ಸಾಕ್ ಸಾಕಾತ ನೋಡ್ರಿ.
ಆ
ಸ್ಟೇಷನ್ ಒಳಗ ಯಾವ ಪರಿ ಗದ್ದ ಐತಿ ಹೌದ್ರಿ. ಯಾವ್ದ ಗಾಡಿ ಬಂತ್ರಿಪ್ಪ ಒಂದ್ ಮತ್ತೆ ಗದ್ಲಂಗ ಐತಿ.
ಗದ್ಲ ಸಿಕ್ಕಾಪಟ್ಟೆ ಐತಿ. ದೇವ್ರ ನೋಡ್ರಿ ಇಲ್ಲ ಒಂದೊಂದ್ ಆನಿ.
ಗದ್ಲಕ್ಕ ದೇವ್ರಿಗೆ ಏನ್ ಸಂಬಂಧ?
ನನಗ ಗದ್ಲದ ಹತ್ತಿಲ್ಲ, ಜಳದ್ ಹತ್ತೈತ್ರಿ.
ಹಾ
ಗದ್ಲಿಗ್ ಸಂಬಂಧ ಇಲ್ಲ, ತಗಡಿಗ್ ಸಂಬಂಧ ಐತಿ.
ಈಗ ನೋಡ್ರಿಪ್ಪ, ರೈಲ್ವೆ ಸ್ಟೇಷನ್ ಬಂದಾದ್ಮೇಲೆ ನಮ್ದು ಟ್ರೈನ್ ಐದನೇ ಪ್ಲಾಟ್ಫಾರ್ಮ್ ಐತಂತ್ರಿ. ಸೊ ಹಂಗಾಗಿ ಈಗ ನಾವು ಫಸ್ಟ್ ಈಗ ಬಂದಿತ್ತು, ನಾವು ಅಲ್ಲಿ ಬಂದಿದ್ವಿ ಫಸ್ಟ್. ಎಷ್ಟನೇ ಇದ್ರಲ್ಲಿ ನಾಲ್ಕನ್ರಿ, ನಾಲ್ಕಂತ್ರಿ.
ನಾಗದ
ಹಂಗಾಗಿ ಇಲ್ಲಿ ಮೆಟ್ಲ ಹತ್ತಿ ನಮ್ ಒಂದ್ ಸ್ವಲ್ಪ ಸಾಮಾನ್ ಅದಾವ್ರಿ, ಇವನ್ನೆಲ್ಲಾ ತಗೊಂಡದ. ಇಷ್ಟು ಬ್ಯಾಗ್ ಇದ್ವು ರೀ, ಇವನ್ನೆಲ್ಲಾ ತಗೊಂಡ್ ನಾವ್ ಬಂದೀವ್ರಿ ಇಲ್ಲಿ. ಈಗ ಮತ್ತೊಮ್ಮೆ ಹೋಗ್ಯಾರಿ ಸುಲ್ತಾನ, ಮುನ್ನಾ, ನಿಯಾಜ್, ನಮ್ ಗನಿ ಹೋಗ್ಯಾರ ಮತ್ತೊಂದಿಷ್ಟು ಬ್ಯಾಗ್ ತಗೊಂಬರಾಕ.
ಏ ಸನಿ ಬಂದರಿ.
ಹ್ಮ್ ಬಂದ್ ನೋಡ್ರಿ ಇಲ್ಲಿ ಎಲ್ಲಾರು. ಅಂದ್ರ ಅನ್ನದ ನೀವು ಅಮ್ಮಾರ
ಹ್ಮ್ ಬಂದಿ ನೋಡ್ರಿಪ್ಪ. ಬರಾತಾರ. ಏನ್ ಗದ್ಲ ಐತ್ರಿಪ್ಪ?
ಎಲ್ಲ ಅನ್ನದ ಎಷ್ಟು ಗದ್ಲ ಐತೆ ಸ್ಟೇಷನ್, ಆಗ್ರಾ ಸ್ಟೇಷನ್ ಇದು.
ಆದ್ರ
ಇದ್ರ ಬಾಳ ಹೇಳ್ಬೇಕಂತ ಹೇಳಿದ್ರ ಅಜ್ಮೀರ್ಗ್ ಹೋಗಾರ, ಬಾಂಬೆಗ್ ಹೋಗಾರ ಬಾಳ ಮಂದಿ ಅದಾರ.
ಹೌದಾ, ಬಾ ಮುಂದೆ
ಹಾ
ಆತ್ ನೋಡ್ರಿಪ್ಪ, ಬಂತ ಫೈನಲಿ ನಾವು ಹೋಗಂತ ರೈಲ್ವೆ ನೋಡ್ರಿ ಯಾವ ಪರಿ ಗದ್ದಲ ಐತಿ. ಅದಕ್ಕೆ ಹೇಳೋದ್ರಿ ನಿಧಾನ ಹೋಗ್ಬೇಕು, ಆರಾಮಾಗಿ ಹೋಗ್ಬೇಕಂತ ಹೇಳಿದ್ರೆ ನಾವು ರಿಸರ್ವೇಷನ್ ಮಾಡಿಸ್ಬೇಕು. ರಿಸರ್ವೇಷನ್ ಮಾಡಿಸಿದ್ರೆ ಏನು ಪ್ರಾಬ್ಲಮ್ ಇರಂಗಿಲ್ಲ, ಇಲ್ಲಾಂದ್ರೆ ನೋಡ್ರಿ ಪ್ರಾಬ್ಲಮ್ ಆಕೈತಿ. ಸುಲ್ತಾನೆ, ಯಾವಾಗ ಇನ್ನೂ ಡೋರ್ ಓಪನ್ ಆಗೋದೆ? ಯಾವ ಡೋರ್ ಓಪನ್ ಆಕೈತಿ? ಡೋರ್ ಆಕೈತಂದಿ. ಆದ್ ನೋಡ್ರಿಪ್ಪ, ಲಗೇಜ್ ತೊಗೊಂಬಂದಿವಿ ನಾವು. ಈಗ ಡೋರ್ ಓಪನ್ ಆತ್ರಿಪ್ಪ ಅಂತ ಹೇಳಿದ್ರೆ ಪಟ ಪಟ ಅಂತ ಹೋಗಿ ಕುಂದಿರ್ಬೇಕು ಗಾಡಿ ಒಳಗೆ. ಹಸ್ರನ್ನ ಊಟ ಯಾವಾಗ ಮಾಡೋದು?
ಕಟ್ಟಿಸ್ಕೊಂಬರೋಣ, ಕಟ್ಟಿಸ್ಕೊಂಬರತ್ತಾರ.
ಯಾವಾಗ? ಹೌದಾ, ಪಾರ್ಸಲ್?
ಚಾಚಾ, ವೈಟ್ ಆಗೇನೆ ನಾ?
ಹಾಂ,
ವೈಟ್.
ನೀವು ವೈಟ್ ಆಗಿ ಹೋಗ್ಬಿಟ್ಟು ಗೊತ್ತಿಲ್ಲ, ನಾ ಅಂತೂ ಕರ್ರಗೆ ಮಸಿ ಆಗ್ಬಿಟ್ಟೇನಿ. ಡ್ಯಾಂಬರ್ ನಾವು, ನಾನು ಮುನ್ನಾ ಸುಲ್ತಾನೆ.
ಬೆವರಿಗೆ ಸಿಕ್ಕಾಪಟ್ಟೆ ಜಳ ಇಲ್ಲ.
ಜಲಾನು ಹಂಗ, ಬಿಸಿಲು ಹಂಗ. ಅಲಿಸಾನೆ, ನೀನು ಕೆಂಪಗಾಗಿಯಲ್ಲ, ನಿಮ್ಮೆಲ್ಲ ಕೆಂಪದಿ,
ಮೊದಲ ಕೆಂಪಾಗಿನ್ನ.
ನಿಮ್ಮೆಲ್ಲ ಕೆಂಪದಿ ಅಲ್ಲ?
ಹಾ, ಮೊದಲ ಕೆಂಪ. ಅಂದರ್ ಅಂದರ್.
ಏ ಕಾಡ್ರಿ ಕಾಡ್ರಿ.
ನಮ್ಮ ಅಣ್ಣ ಬಂದಾರಿಪ್ಪ, ಡೋರ್ ಪ್ಯಾಕ್ ಓಪನ್ ಮಾಡಿದ, ಅದು ಒಳಗೆ ಬಂದೆ. ಹೆಂಗಾಸ್ ಬಂದ ಏನೋ ಗೊತ್ತಿಲ್ಲವ, ಒಟ್ಟು ಬಂದು ಓಪನ್ ಮಾಡಿದಪ್ಪ ಡೋರ್.
ಹ್ಮ್ ಈಗ ನೋಡ್ರಿಪ್ಪ, ನಾವೆಲ್ಲ ಸಾಮಾನ್ ತಗೊಂಡ್ ಟ್ರೈನ್ ಬಂದ್ವಿ. ನಮ್ ಟ್ರೈನ್ ಬಂತ್ರಿ. ಇದು ಇನ್ನ ಹತ್ತು ಗಂಟೆಗೆ ಬಿಡ್ತೈತ್ರಿ. ಇಲ್ಲಿ ಜಗ್ಗ ಜಳ ಆಗತೈತಿ. ಎಲ್ಲಾ ಸಾಮಾನು ಈಗ ಇಲ್ಲಿ ಅದಾವ್ರಿ. ಇನ್ನ ನಮ್ದ ಎಲ್ಲೆಲ್ಲ ಅದಾವ ಸೀಟ ಗೊತ್ತಿಲ್ಲ.
ನಯತ.
ಬಾ ಬಾ ಅಲಿಶಾನ.
ನೋಡ್ರಿ, ಫೈನಲಿ ಬಂದು ನಾವು ಗಾಡಿ ಒಳಗೆ ಕುಂತ್ವಿ. ಹತ್ತು ಗಂಟೆಗೆ ಬಿಡೋ ಗಾಡಿ ರೀ ಇದೆ, ಹತ್ತು ಹದಿನೇಳಕ್ಕೆ ಬಿಡುತ್ತೆ. ಸೊ ಈಗ ಊಟ ಮಾಡೋದು ನೋಡ್ರಿ. ಸುಮ್ಮನೆ ಅವ ಕೊಟ್ಬಿಡ್ರಿ ಹೊರಕಿ ಹೋಳಿಗೆ. ಮತ್ತೆ ಊಟ? ಹಾ, ಅಲ್ಲೈತನ
ಟೈಮ್ ಹೆಂಗೈತಿ ನೋಡ್ರಿ.
ಎಲ್ಲೈತಿ ನೋಡ್ರಿ ಅಡಿಗೆ. ರಾತ್ರಿ ಊಟ ಬಂದಿದೆ.
ಸ್ವಲ್ಪ ತೆಗೀರಿ ಇಲ್ಲಿ, ಸ್ವಲ್ಪ ತೆಗೀರಿ, ನಾ ಸೀಟ್ ಕೇಳ್ತೇನೆ.
ಊಟದಾಗ ಫುಲ್ ಸ್ಪೆಷಲ್ ಐತಿ ಇವತ್ತು ರೊಟ್ಟಿ. ಆ ಆ ಕಮಿಟಿ ನೋಡ್ರಿ, ಕಮಿಟಿ ವತಿಯಿಂದ ಅಂದ್ರೆ ನಮ್ಮ ಅಣ್ಣನ ಗ್ರೂಪ್ ವತಿಲಿಂದ್ರ ಇವತ್ತು ಏನು ಸ್ಪೆಷಲ್ ರೀಪ ಅಂತ ಹೇಳಿದ್ರೆ ರೊಟ್ಟಿ ಏನಪ್ಪ ಇವು? ಹಾ ನೋಡ್ರಿ, ಎರಡು ರೊಟ್ಟಿ, ಆಮ್ಯಾಗ ಎಷ್ಟು ಸಾರು ಕೊಡ್ತಾರೋ ಎಷ್ಟು ಪಲ್ಯ ಕೊಡ್ತಾರೋ ಗೊತ್ತಿಲ್ಲ. ಎಲ್ಲ ಹೋಟೆಲ್ ಸಿಸ್ಟಮ್ ಮೊದಲ್ರಿ. ಓ, ಈರುಳ್ಳಿನೂ ಅದ ಅವಾಗ ಇಲ್ಲಿ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತಮನ್ನ ನೋಡ್ರಿ ಆರಾಮ್ ಕುಂತಾಳ ಇಲ್ಲಿ. ತಮನ್ನ ಊಟ ಮಾಡ್ತಿಲ್ಲ?
ನೋಡ್ರಿಪ್ಪ ಮಸ್ತ್ ಊಟ ಆತ್ರಿ. ಚಪಾತಿ, ಆಮೇಲೆ ಕುರ್ಮಾ ಪಲ್ಯ, ಒಂದ್ ಎರಡ್ ತರ ಪಲ್ಯ, ಚಪಾತಿ, ಅನ್ನ ಕಟ್ಟಸ್ಕೊಂಡ್ ಬಂದಿದ್ರಿ. ಈಗ ಅದನ್ನ ಕುತ್ಕೊಂಡ್ ಸ್ಟೇಷನ್ ಎಲ್ಲಾರು ಎರಡ್ ಚಪಾತಿ ಒಂದ್ ಸ್ವಲ್ಪ ಅನ್ನ ಊಟ ಮಾಡಿದ್ರಿ. ಎಷ್ಟೋ ನಿಧಾನ ಆತ್ರಿ. ಯಾಕಂದ್ರ ಬೆಳಗ್ಗೆಲಿಂತ್ರನು ನಾವ್ ಊಟ ಮಾಡಿದ್ದಿಲ್ರಿ. ಬೆಳಿಗ್ಗೆ ಅಲ್ಲಿ ಏನ್ ಪುರಿ ತಿಂದಾರ್ರಿ ನಾವು, ಚಲೋ ಆತ್ರಿ ಈಗ.
ಇದ್ರ ಹಾಕ್ ಮಾಡಿ.
ಆಮೇಲೆ ಒಂದೆರಡು ಊರಕ್ಕಿ ಹೋಳಿಗೆ ತಿನ್ನೋರ್ ತಿಂದ್ರಿ, ಆಮೇಲೆ ಕರ್ಚಿಕಾಯಿ ತಿನ್ನೋರ್ ತಿಂದ್ರ. ಈಗ ಊಟ ಆತ. ಈಗ ಏನಪ್ಪಾ ಅಂದ್ರ ನಾಲ್ಕ್ ಗಂಟೆ ಅಂದ್ರ ಹೋಗಿ ರೀಚ್ ಆಕಿವಂತ್ರಿ ನಾವು ಅಜ್ಮೀರಿಗೆ.
ಹೌದು, ನಾಲ್ಕು ಗಂಟೆ ಹೋಗ್ಬೇಕು.
ಹಂಗಾಗಿ ನೋಡೋಣ ಮಕ್ಕಳಾರ ಅಲ್ಲಿ ಮಠ ಮಕ್ಕೊಳ್ರಿ, ಕುಂದ್ರಾರ್ ಕುಂದ್ರಬೋದು ಸ್ಟೇಷನ್ ಬರೋ ಮಠ, ಅಜ್ಮೀರ್ ಸ್ಟೇಷನ್.
ಇವತ್ತು ಬೆಳಿಗ್ಗಿಲಿಂದ ಒಟ್ಟ ನಿದ್ದಿಲ್ಲ, ಬಟ್ ನೋಡಿದ್ರೊಳಗೆ ನಾವು ಬಿಜಿ ಆಗ್ಬಿಟ್ವಿ.
ಹೌದ್ ಹೌದೌದು. ಮತ್ತ ಅಷ್ಟ ಇದನ್ ನೋಡಿ ಅಷ್ಟೆಲ್ಲಾ ಕಷ್ಟಪಟ್ಟು ನೋಡಿವಿ ಅಂತ ಹೇಳಿ ಅಷ್ಟೆಲ್ಲಾ ನೋಡಾಕ ನಮಗ ಟೈಮ್ ಸಿಕ್ತ.
ಬಿಸಿಲೊಂದು ಭಾಳ
ಇಲ್ಲ ಅಂದ್ರ
ಕಷ್ಟಪಟ್ಟು ನೋಡೋಣ ಅಂತೇಳಿ ನೋಡೋಕೆ ಟೈಮ್ ಸಿಗುತ್ತೆ.
ಅಲ್ರಿ, ಅಷ್ಟೆಲ್ಲಾ ಕಷ್ಟಪಟ್ಟಿವಿ ಅಂತ ಹೇಳಿ ಎದ್ವಿ, ಲಘು ಎದ್ವಿ, ಊಟ ಇಲ್ದಂಗ ಎಲ್ಲಾ ಅಡ್ಡಾಡಿದ್ವಿ, ನೋಡಿದ್ವಿ.
ಹೌದು, ಮತ್ತೆ ಐದು ಗಂಟೆಗೆ ಎದ್ದೇವಿ.
ಹ್ಮ್ ಮತ್ತ ನಾಷ್ಟಾ ಊಟ
ಐದು ಗಂಟೆಗೆ ನಾ ಎದ್ದೆ,
ಸಿಮ್ಮಿ
ಎಲ್ಲರಿಗೂ ಎಬ್ಬಿಸಿ ನಾವು ಜಳಕ ಮಾಡಿ ರೆಡಿಯಾಗಿ ಹೋಗೋದ್ರೊಳಗ ಎಂಟು ಗಂಟೆ ಆತ.
ಮತ್ತ ಇಲ್ಲಿಂದ್ರ ಎಂಟ್ ಗಂಟೆ ಮುಟ್ಟಿ, ಇಲ್ಲಿ ಇಂತ್ರ ಎಂಟ್ ಗಂಟೆ ಬಿಟ್ಟಿವಿ.
ಹಾ
ಎಲ್ಲಿಂತ್ರ? ಡೆಲ್ಲಿಲಿಂತ್ರ. ಅಲ್ಲಿ ಇದಕ್ ಆಗ್ರಾಕ್ ಎಷ್ಟ್ ಗಂಟೆ ಮುಟ್ಟಿವ್ರಿ? ಐದ್ ಗಂಟೆ ಮುಟ್ಟಿವಿ, ಹೌದಿಲ್ರಿ?
ಹ್ಮ್
ಯಾಕಂದ್ರ ಅಲ್ಲಿ ಒಂದ್ ಸ್ವಲ್ಪ ಹೊತ್ತ ನಾಷ್ಟಾ ಮಾಡಿದ್ವಿ, ಅಲ್ಲಿ ಕುತ್ಕೊಂಡ್ವಿ.
ಹಾ
ಆಮೇಲೆ ಅಲ್ಲೊಂದೆಲ್ಲ ಪ್ಲೇಸ್ ನೋಡಕ್ ಹೋದ್ವಿ, ಅಲ್ಲಿ ಟೈಮ್ ಹೋತ. ಲಾಸ್ಟ್ ಆಗ್ರಾ ತಾಜ್ ಮಹಲ್ ನೋಡ್ಕೊಂಡ್ ಬಂದ್ವಿ ಸೀದಾ. ಈಗ ಏನ್ ಬಂದ್ರ ನಾಲ್ಕ್ ಗಂಟೆ ಮಟ ಅಷ್ಟ ನೋಡ್ರಿ. ಆಮೇಲೆ ಅಜ್ಮೀರಾಗ ಹೋಗಿ ರೀಚ್ ಆದ್ವು ಅಂದ್ರ ಚಲೋ ಆಗಲ್ಲ, ಹೌದಿಲ್ಲ ಅಪ್ಪ?
ಎರಡು ಚಪಾತಿ ತಿಂದರೆ ಒಂದ್ ಹಳೆಯಷ್ಟು ಅನ್ನ ಉಂಡ್ರಿ.
ಹಾ ರೀ.
ಈಗ ನಾಲ್ಕು ಗಂಟೆ ಮಟ ಕುಂದಿರ್ತಾಳ್ರಿ.
ಮತ್ತೇನ್ ಮಾಡ್ದೆ ಅಪ್ಪ? ಅಲ್ಲಿ ನೋಡಲ್ಲ ಸೀಟ್ ಇದೆ ಎಲ್ಲದಕ್ಕ ನೋಡಿಲ್ಲ, ಎಲ್ಲಿ ಬೇಕಲ್ಲಿ ತಗೊಂಬಂದ್ ಇಟ್ಬಿಟ್ಟಿವ್ರಿ ಬ್ಯಾಗ್. ಟ್ರೈನ್ ಬಿಟ್ಟ ಬಿಡ್ತಾವ, ನಾವ್ ಹತ್ ಸ್ವಲ್ಪ ಹೊತ್ತು ಹೆಂಗ್ ಬಿಡ್ತ ಟ್ರೈನ್?
ಹೌದು, ಅಷ್ಟು ಅವಸರ ಮಾಡಿ ಬಂದ್ವಿ.
ಮತ್ತ ಅವು ಬ್ಯಾಗ್ ಒಂದ ಎರಡಪ್ಪ ತುಸ ಬ್ಯಾಗ್ ಅದಾವ, ಎಲ್ಲಾ ಬ್ಯಾಗ್ ಇಡ ಮಟ ಅಂದ್ರ.
ಅದಕ್ಕೆ ಮತ್ತು ಅಭಿ
ಇಲ್ಲಿ ನೋಡ್ರಿ ಈಗ ಟೈಮ್ ಮೂರ್ ಗಂಟೆ ಆಗೈತ್ರಿ. ಈಗ ನಾವ್ ಬಂದ ಅಜ್ಮೀರ್ ಕೇಳುದ್ರಿ. ಇಲ್ಲೆಲ್ಲಾ ಬಂದ್ ಹೊರಗಡೆ ಎಲ್ಲಾ ನಿಂತು ಪಟ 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 ಅಂತ ಹೇಳಿ ಬ್ಯಾಗ್ ಎಲ್ಲಾ ಇಳಿಸ್ಕೊಂಡಿವ್ರಿ. ನಾವ್ ಇಷ್ಟು ಬ್ಯಾಗ್ ಅದಾವ್ರಿ ಈಗ. ಯಾಕಂದ್ರ ಹತ್ತ ನಿಮಿಷ ನಿಂದಿರ್ತತ್ರಿ ಇದು ಸ್ಟೇಷನ್ ಮೇಲೆ ಗಾಡಿ, ಮತ್ ಮುಂದ್ ಹೋಗ್ಬಿಡ್ತತ್ರಿ. ಹಂಗಾಗಿ ಹೊರಗ ಒಳಗ ಎಲ್ಲಾರ ಇಳದ್ ಇಳದ್ ಬ್ಯಾಗ್ ಎಲ್ಲಾ ಇಳಿಸ್ಕೊಂಡ್ ನಿಂತೀವಿ ನೋಡ್ರಿ.
ಹಚ್ಚಿ ಟೈಮ್ ಎಷ್ಟಾಗೈತಿ ಈಗ?
ಎಷ್ಟು ಮೂರ್ ಮೂರುವರೆ ಆಗಿದಿತ್ವ,
ಮೂರು ನಲ್ವತ್ತಾಗೈತಿ, ಮೂರು ನಲ್ವತ್ತು.
ಮೂರು ನಲ್ವತ್ತಾಗೈತನ ಹೇಳೇ ನಾನು ಮೂರುವರೆ ಆಗಿರ್ಬೋದು ಅಂತ ಹೇಳಿ.
ಹೇಳಿ ನೀನು ಜನತೆಗೆಲ್ಲ. ಹೌದನ?
ಹ್ಮ್
ಎಲ್ಲರಿಗೂ ನೆಗಡಿ ಆಗೈತಿ, ಎಲ್ಲರಿಗೂ ನೆಗಡಿ ಆಗೈತಿ ನೋಡು.
ಆದವಲ್ಲ ಎಲ್ಲ ಬ್ಯಾಗ್ ಬಂದ್ವಲ್ಲ ನಮ್ಮ ಎಲ್ಲಾರು ಬಂದ್ರ.
ಬಂದ್ರೆ ಎಲ್ಲಾರು ಬ್ಯಾಯ ಅಭಿ ಹುಷಾರ ಚಿಂಗಾಸ.
ಹ್ಮ್ ಇಲ್ಲಿ ನೋಡ್ರಿ ಈಗ ಬ್ಯಾಗ್ ಹೊರಗ್ ತಗೊಂಡ್ ಹೋಗಾಕ ಬಾಬಾ ಗಾಡಿ ಮಾಡಿದ್ರಲ್ರಿ, ಅವ್ರೆಲ್ಲ ಹೊರಗ್ ತಗೊಂಡ್ ಹೋಗಿ ಇಡ್ತಾರ್ರಿ. ಈಗ ಅವ್ರಿಂದ ಹೋಗಿ ನಾವು ಹೊರಗ್ ನಿಂದಿರ್ಬೇಕ್ ನೋಡ್ರಿ.
ವಜ್ಜ ವಜ್ಜಿದ್ದು ಅಷ್ಟ ಕೊಡ್ರಿ, ಹಗರಿದು ಹಿಡ್ಕೊಂಡ್ ಹೋಗಿ ಬರ್ತೈತ ಒಂದ್ ಕೈಯಾಗ.
ರೀ ಆ ದೊಡ್ಡ ಬ್ಯಾಗ್ ವಜ್ಜೆ ಐತ್ ಕೊಡೋಗ್ರಿ ಅದ ನಮ್ದು.
ಹಿರ ಹಿರ ಜಗ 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 ಸುಬಾ ಹೋಗಯಿ ಜಗ ಜಗ. ಎಲ್ಲಾರ ಅಲ್ಲೇ ನಮ್ಮ ಊರಿಗೆ ಬಗ್ಸಕತ್ ಬಿಟ್ಟಾರಿಪ್ಪ ಇವರೆಲ್ಲ ಮಕ್ಕಳ. ಹೋಗ ನಡ್ರಿ ನಮ್ಮ ಮನಿಗೆ ಅಂತೇಳಿ.
ಬರೀ ಮನಿ ನನ್ನ
ಪಾಪ ನಮ್ಮ ಹಿರು ಸೋನು ಅಮ್ಮ ಯಾರು.
ಈಗ ಬಂದ್ ನೋಡ್ತೈತಿ ಅವ ರಿಸರ್ವೇಶನ್ ಡಬ್ಬ್ಯಾಗ.
ಹಾ
ಸುಮನನ್ ಬ್ಯಾಗ್ ಎಲ್ಲಿ?
ಏ ಅರ್ಮಾನ್, ಹಾ ಸಾಮಾನ್ ಅಂತ ಹಾಕಿದ್ರ ಗಾಡಿ ಒಳಗ.
ಸುಮನ
ಗಾಡಿಯಿಂದ ಹೋಗ್ಬೇಕ್ರಿ ಈಗ ಗಂಡ್ಮಕ್ಳು, ಯಾಕಂದ್ರ ಅವ್ರ ಎಲ್ಲಿ ಇಳಿಸ್ತಾರ ಏನೋ ಹೇಳಕ್ ಬರಂಗಿಲ್ರಿ.
वो कहते थे दोनों जने भी
ಅವ್ರಿಂದ ಹೋದಿಪ್ಪ ಅಂದ್ರ ಅಲ್ಲೆಲ್ಲಾ ಇಳಿಸ್ಕೊಂಡ್ ನಿಂತಿರ್ತಾರ್ರಿ. ಆಮೇಲೆ ನಾವ್ ಹೋಗಾಕ್ ಬರ್ತದ್ರಿ. ಇವೆಲ್ಲ ಹಗರ್ ಅದಾವ, ಒಂದೊಂದ್ ಕೈಯಾಗ ತಗೊಂಡ್ ಹೋಗ್ ಬರ್ತೈತ್ರಿ. ಹುಡುಗರಿಗೆಲ್ಲ ನೋಡ್ರಿ ಪಾಪ ನಿದ್ದೆನ ನಿದ್ದೆ.
अरे यहाँ से देखो तमन्ना,
ಹಾ ಪ್ರೆಸೆಂಟ್ ಬಲ್ಲ ಪ್ರೆಸೆಂಟ್. ಚಲೋ ಚಲೋ ಚಲೋ.
ಸುಮ್ಮನೆ ನಾ ಬಂದಿರುವಂತ ಟ್ರೈನ್ ಹೊಂಟತೆ.
ಹೊಂಟ್ ನೋಡ್ರಿ, ಹತ್ತ ನಿಮಿಷ ಟೈಮ್ ಇರ್ತದ ನಿಂದ್ರಾಕ. ಹತ್ ನಿಮಿಷ ಇಷ್ಟು ಗದ್ಲ ಆಗ್ಬಿಡ್ತತ್ ನೋಡ. ಗದ್ಲ ಏನಾರ ಮಿಸ್ ಆತಂದ್ರ ಟ್ರೈನ್ ಟ್ರೈನರ್ ಹೊರಗ್ನಾರ ಹೊರಗ್ನಾರ.
ಗದ್ಲಲ್ಲ
ಆಮ್ಯಾಗ ನಾವು ಹತ್ತಿರುವಂತ ಡಬ್ಬಿ ಒಳಗೆ ಬ್ಯಾರ್ಯಾರು ಹತ್ತಬಾರ್ದು. ಅಲ್ಲಿ ಹೆಂಗ ಆಗ್ಬಿಡತ್ತಪ್ಪ ಅಂತ ಹೇಳಿದ್ರೆ ಹಾ
ರಿಸರ್ವೇಶನ್ ಜನರಲ್ ಮಿಕ್ಸ್
ಮಿಕ್ಸ್ ಆಗ್ಬಿಟ್ಟೈತೆ ಅದು.
ನಿಟ್ಟಿ ಮಾಡಿಸ್ಕೊಟ್ಟಿಲ್ಲ ನೋಡಷ್ಟೇ, ನಾವು ರಿಸರ್ವೇಶನ್ ಮಾಡಿಸ್ಕೊಂಬಂದು ಉಪಯೋಗ ಇಲ್ಲ ಅರ್ಧ.
ಏ
ಟಿ ಸಿ ಬರಂಗಿಲ್ಲ ಚೆಕ್ ಮಾಡಕ್ ರಾತ್ರಿ.
ಹಗಲಷ್ಟ ಬರ್ತಾರ ಅವ್ರು.
ಹಾ ಏನ್ ಜರ ಹಿಂಗಾಗಿ ಸ್ಟ್ರೆಸ್ ಆಗಿದ್ದ ಅದು.
ಆದ್ರೂ ಏನ ಆಗ್ಲಿ ಚಾಚಾ, ನೀ ಫಸ್ಟ್ ಬಂದಕಿನ್ ಮ್ಯಾಲ ಬಿಟ್ಟಿದ್ದಲ್ಲ, ಅದು ಗ್ರೇಟ್.
ನಾ ಬಿಡಂಗಿಲ್ಲ.
ಮೇಲೆ
ಗಾಡ್ಯಾಗ ನಾ ಹೇಳಿದ್ ನವಂಗ ಸುಮ್ಮ ಬಿಡ, ಹತ್ ನಿಮಿಷ ಮಂದಿಗೆ ಗುಂಪು ಮಾಡಿಸಿ ಅಲ್ಲೇ ಬಿಡಕಿನ ಅಂದಿದ್ದೆ.
ನಾ ನಾ ಏನ್ ಮಾಡಿದ್ವಿ ಗೊತ್ತೇನ, ಅದಕ್ಕ ಹಿಂಗ್ ಮಾಡಿದ್ರ ಅಂತೇಳಿ ನಾ ಕಿಟಕಿದ ಪೂರಾ ತೆಗ್ದಿದ್ವಿ, ಅಕಸ್ಮಾತ್ ಕಿಟಕಿಯಾಗಾರ ಜಿಗದ್ ಬರಕ್ ಬರ್ತೈತ ಅಂತೇಳಿ.
ಆ ಕಾಲಿನ ಕಿಟಕಿ ಒಳಗ್ ಜಿಗತ್ ಬರಕ್ ಈಗ.
ನೋಡ್ರಿ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆಕನ ಇಲ್ಲಿ ಅಂಗಡಿ ಸ್ಟಾರ್ಟ್ ಆಗತ್ತೆ ನೋಡ್ರಿ. ಗೋಬಿ ಮಂಚೂರಿ ನೋಡ್ರಿ, ಅಜ್ಮೀರ್ ಬೋರ್ಡ್ ನೋಡ್ರಿ. ನಮ್ಮ ಲಗೇಜ್ ಮಂದಿ ಕಡಿಮೆ, ಲಗೇಜ್ ಹೆಚ್ಚಿಗೆ ನಮ್ಮ. ಇಷ್ಟೆಲ್ಲ ಲಗೇಜಿಗೆ ನಿಯಾಜೆ ನೀ ಒಬ್ಬನ ಕಾಫಿ ಐತಿ ಹೊರಾಕೆ. ಅದು ನೀ ದೊಡ್ಡ ಮನಸ್ಸು ಮಾಡಿ ಏನು ಮಾಡಂಗಿಲ್ಲ, ಹೌದಿಲ್ಲ? ಆನದೆ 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 ಆನದೆ.
ನೋಡ್ರಿ ಹೆಂಗೆ ಕಾಣ್ತೈತಿ ಅಜ್ಮೀರ್ ಸ್ಟೇಷನ್. ಸಾಮಾನು ಅಂತ ಎಲ್ಲ ತೊಗೊಂಬಂದಿರಿ. ಈಗ ಈಗ ಗಾಡಿ ಮಾಡ್ಬೇಕದು ಆಟೋ ಮಾಡ್ಬೇಕು ಗೊತ್ತಿಲ್ಲ. ಇನ್ನು ಸುಮನ್ ಬಂದಿಲ್ರಿ, ಸಾನಿಯಾ ಬಂದಿಲ್ಲ, ನಮ್ಮ ಬಾಬ್ಯಾರ್ ಬಂದಿಲ್ಲ, ಇನ್ನು ಜೈರಾ ಬಂದಿಲ್ಲ. ಬಂದ್ರು ನೋಡ್ರಿ ಈಗ ಜೈರಾ, ಸಾನಿಯಾ, ಸುಮನ್, ನಮ್ಮ ಬಾಬ್ಯಾರ. ನೋಡ್ರಿ ನಾವು ಲಾಸ್ಟ್ ಟೈಮ್ ಬಂದಾಗ ಇದೇ ಐತಲ್ರಿ ಮ್ಯಾಗಿನ ರೋಡ್, ಇನ್ನೂ ಮಾಡಿದ್ದಿಲ್ರಿ, ಇನ್ನೂ ಕೆಲಸ ನಡೆದಿತ್ತೆ. ಈಗ ಪೂರಾ ಕಂಪ್ಲೀಟ್ ಆಗತ್ತೆ ನೋಡ್ರಿ ಅದು. ಎರಡು ದಿನ ದಿಲ್ಲಿ ನೀರು ಕುಡಿದ ಹುಡುಗರಿಗೆಲ್ಲ ನೆಗಡಿ ನೋಡ,
ಎಲ್ಲಾರ ಗಂಟು ಹಿಡ್ಕೊಂಡ್ಬಿಟ್ಟತ್ರಿ.
ನಂದೆ ನಿಂದೆ.
ಬಿಸಿಲು ಬಿಸಿಲು ಅಂತ ತಣ್ಣ ನೀರ್ ಕುಡ್ದು
ಹೌದು, ಮತ್ತೆ ಆ ಕುಡ್ದಾಗ ಚಲೋ ಅನ್ಸ್ತೈತಿ, ಆಮ್ಯಾಗ ನೆಗಡಿ ಆಕೈತಿ.
ಆಮೇಲೆ ತಲೆಗೆ ನೀರು ಒಂದಿಷ್ಟು ಹಾಕೊಂಡ್ ತಣ್ಣ ತಣ್ಣ ನೀರು.
ನಾವು ಸ್ಟೇಷನ್ ಬಂದ್ ಕುಂತ ಭಾಳ ಆತ್ರಿ. ಈಗ ಒಬ್ರು ಸಿಕ್ಕ್ರೆ ನಮ್ಮನ್ನ ಮಾತಾಡಕತ್ತೇನ್ರಿ ರೂಮಿನ ಬಗ್ಗೆ. ರೂಮ್ ಒಂದು ಸೆಟ್ ಆತ್ರಿಪ್ಪ ಅಂತ ಹೇಳಿದ್ರೆ ಪಟ ಪಟ ಎಲ್ಲ ಲಗೇಜ್ ತೊಗೊಂಡು ರೂಮಿಗೆ ಹೋಗ್ಬೇಕ್ರಿ. ಆರಾಮ್ ಮಕ್ಕೊಂದು ಬೆಳಗ್ಗೆದ್ದ ಫ್ರೆಶ್ ಅಪ್ ಆಗಿ ಮತ್ತೆ ಸ್ಟಾರ್ಟ್ ಮಾಡೋದು ನೋಡ್ರಿ ನಮ್ಮ ಜರ್ನಿ. ಎಲ್ಲರಿಗೂ ಅಲ್ಲಿ ಕುಂತಾರ್ರಿ. ಈಗ ನಾವೆಲ್ಲ ಹೊಂಟೀವ್ರಿಪ್ಪ ಅಂದ್ರೆ ರೂಮ್ ನೋಡಕ್ ಹೊಂಟೀವಿ. ರೂಮ್ ಏನಾರ ನಮಗೆ ಇಷ್ಟ ಆತ್ರಿಪ್ಪ ಅಂತ ಹೇಳಿದ್ರೆ ಮತ್ತೆ ಅವ್ರಿಗೆಲ್ಲರಿಗೆ ಬಾ ಅನ್ನೋದ್ರಿ. ಈಗ ಅಲ್ಲೇ ಹೊಂಟೇವ್ ನೋಡ್ರಿ ನಾವು ರೂಮ್ ನೋಡಕ್. ಬಂತ್ರಿ ಆಟೋ.
ಭಾಳ ಮಂದಿ ಈಗ ಸಾಮಾನು ಈಗ ಒಂದರಿಂದ ನಾಲ್ಕು ಹೆಚ್ಚಿಗೆ ಇರ್ತಾವ. ಆಮೇಲೆ ಅಡಿಗೆ ಮಾಡೋ ಸಾಮಾನು ಇರ್ತಾವ. ಈಗ ನಿಮ್ ನಿಮ್ ಬ್ಯಾಗ್ ನೀವು ಹಿಡ್ಕೊಂಡು ಹೋದ್ರೆ ಅಡಿಗೆ ಮಾಡೋ ಸಾಮಾನು ಯಾರು ಹಿಡ್ಕೊಂಡ್ ಬರ್ಬೇಕು?
ಇನ್ನೊಂದೇನ್ರಿಪ್ಪ ಅಂತ ಹೇಳಿದ್ರೆ ಅಜ್ಮೀರ್ನಾಗ ಸಂಧಿ ಸಂಧಿ ಭಾಳ್ರಿ. ಹಂಗ ನೋಡ್ತೀರಿ ನೀವು ಯಾವ ಪರಿ ಸಂಧಿ ಇರ್ತಾವ ಅಂತೇಳಿ.
ಹಲೋ, ಹಾ, हाँ,
ಹ್ಮ್ ಹೆಂಗಾರ ಸಂಧಿ ಇಲ್ಲಿ ನೋಡ್ರಿ, ಸಂಧಿ ಹೆಂಗದ ಇಲ್ಲಿ.
ಆದ್ರಪ್ಪ ಬಂದೇವಿ, ರೂಮ್ ನೋಡಕತ್ತೇವಿ ಇಲ್ಲಿ. ಇಲ್ಲಿ ನೋಡ್ರಿ ಗಾದಿ, ಇಷ್ಟು ಗಾದಿ ಹಾಕ್ಬಿಡ್ತಾರೆ ನಮಗವ್ರೆ, ನಾವಿಲ್ಲಿ ಇರ್ಬೋದು. ಇವೆಲ್ಲ ನೋಡ್ರಿ ಅಜ್ಮೀರ್ ಸ್ಪೆಷಲ್ ನೋಡ್ರಿ ಎಲ್ಲ ಇವು. ಇಲ್ಲೆಲ್ಲ ಹೋಗಿ ನಾವು ನೋಡ್ಕೊಂಡ್ ಬರ್ಬೋದು. ಆತ್ರಪ್ಪ ಬಂದ್ವಿ, ಒಂದ್ ಕಡೆ ರೂಮ್ ನೋಡಿದ್ವಿ, ಆ ರೂಮಿಂದ ನಮಗೆ ಸರಿ ಅನಿಸ್ಲಿಲ್ಲ. ಸೊ ಈಗ ಮತ್ತೊಂದು ಕಡೆ ಬಂದಿವ್ರಿ ನಾವು ನೋಡಕ್ಕೆ. ಆಮ್ಯಾಗ ನಾವು ಫಸ್ಟ್ ಟೈಮ್ ಬಂದಿದ್ವಲ್ರಿ, ಫಸ್ಟ್ ಟೈಮ್ ಬಂದಾಗ ನಾವು ಇದೇ ಓಣಿ ಒಳಗೆ ಇದ್ವಿ ನೋಡ್ರಿ. ಅಂದ್ರೆ ನಾವು ಇದೇ ಓಣಿ ಒಳಗೆ ರೂಮ್ ಮಾಡಿದ್ವಿ. ಸೊ ಈಗ ಮತ್ತೊಮ್ಮೆ ಇಲ್ಲೇ ಬಂದಿವ್ರಿ ನಾವು, ನೋಡೋಣ್ರಿ. ಇವೆಲ್ಲ ರೂಮ್ ನೋಡ್ರಿ, ಲಾಡ್ಜ್ ಬರೋರ್ ನೋಡೋಣ ನೀವು. ಇವು ನೋಡ್ರಿ ಹೆಂಗದ ರೂಮ್. ದೊಡ್ಡ ಹೊಲ ಐತ್ರಿ ಇದು. ಹೌದ್ರಿ, ದೊಡ್ಡ ಹೊಲ ಐತಿ ಇದು ಮಸ್ತಾಗಿ.
देखो खाना आप वहाँ भी बना सकते हो बालकोनी की तरफ, कोई प्रॉब्लम नहीं।
ನೋಡ್ರಿ ಗಾದಿ ಗೀದಿ ಪೂರ ಹಾಸಕ್ ಬಿಟ್ರ ಮಸ್ತಾಗಿ.
आराम से आ जाओगे, तुम्हारी देखेंगे।
ये कितना है ये वो बाथरूम?
बाथरूम तीन हो जाएंगे आपके, एक रूम के अंदर, दो रूम के बाहर।
ये चालू है बाथरूम है।
हाँ, वो चालू नहीं है।
ನಮ್ಮ ಅಣ್ಣಾರ ಹಳ್ಯಾರ ಚಾ ಕುಡಿತಾರಂತ್ರಿ. ಚಾ ಕುಡಿದ್ಮ್ಯಾಗ ಈಗ ಫಸ್ಟ್ ರೂಮ್ ನೋಡಿದ್ವಿ ನಾವು, ಅದು ದೂರ ಆಕೈತ್ರಿ ನಮಗೆ.
ಮೊನ್ನೆ ಬರೋ ಸುಮ್ ಕುಂತಾನ ನೋಡ್ಕೊತ ಮುಂದೆ ನಾ ಬಂದ ಫೋನ್ ಹಚ್ಚಿದ ಕಾಣಿ ಬಾಬಾ ಅಂತ ಹೇಳಿ.
ಒಂದು ನೋಡಿದ್ವಿ, ಅದ್ರೊಳಗೆ ಎ ಸಿ ಇಲ್ಲ, ಆಮ್ಯಾಗ ಜಳ ಭಾಳ ಆಕೈತ್ರಿ ಆ ರೂಮ್ ಒಳಗೆ. ಈಗ ಮತ್ತೊಂದು ರೂಮ್ ಹೊಂಟಿವ್ರಿ ನೋಡಾಕ ನಾವು. ಚಾ ಕುಡಿದ್ಮ್ಯಾಗ ಅಲ್ಲಿ ಹೋಗೋದು ನೋಡ್ರಿ ನೋಡಾಕ. ನೋಡ್ರಿ ಯಾಪ್ರಿ ಅದು ಹಗ್ನ ಇಲ್ಲಿ ಓಡಾಡತ್ತಾವ, ಇಲ್ಲಿ ಓಡಾಡಕತ್ತಾವು
ಅಲ್ಲಿ ನೋಡೋದಂದ್ರೆ ನೀನು ನೋಡ್ಕೊಂಬರೋಣ. ಚಲೋ ಬೈ ಗಾಡಿ
ನೋಡ್ರಿ. ರಾತ್ರಿ ಬರೋಬ್ಬರಿ ಊಟ ಇಲ್ಲ, ನಿದ್ದಿಲ್ಲ. ಆಮ್ಯಾಗ ನಾವು ಬಂದು ಸ್ಟೇಷನ್ಗೆ ಮುಟ್ಬೇಕಂತ ಹೇಳಿದ್ರೆ ನಾಲ್ಕು ಗಂಟೆ ಆದ್ರಿ. ಸುಮನ್ ನೋಡ್ರಿ ಮಸ್ತ್ ಮುಕ್ಕೊಂಬಿಟ್ಟಾಳೆ.
ಏ ಇರಲ್ಲೇ.
ಸುಮನೆ, ಓ ಸುಮನೆ, ಸುಮನೆ
ಅದ್ನ
ಏನ್ ನೋಡ್ರಿ ನಸ್ ನಸ್ ನಮ್ಮ ನಸರಿನ ಮುಕ್ಕೊಂಡಾಳೆ. ಓ ಗುಡ್ಡ ಊಟಮ್ಮ, ಎಲ್ಲಾರು ಮುಕ್ಕೊಂಬಿಟ್ಟಾರ ನೋಡ್ರಿ.
ಅಮ್ಮ ನೈ ಖಾತಿ.
ಅವರು ಮುಕ್ಕೊಂಡಾರೆ, ಸ್ವಲ್ಪ ಮಂದಿ ಅಲ್ಲಿ ಕುಂತಾರೆ, ಇಲ್ಲಿ ಕುಂತಾರೆ. ಆತ್ರಪ್ಪ ರೂಮ್ ಅಂತೂ ಸೆಟ್ ಆತೆ. ಆತ್ರಿಪ್ಪ ಈಗ ರೂಮು ಫೈನಲ್ ಆತೆ, ಗಾಡಿನೂ ಫೈನಲ್ ಆತೆ. ಏ ಸುಮನೆ, ಸುಮನೆ ಹೇಳ, ಪಟ್ ಪಟ್ ಮ್ಯಾಗ ಹೇಳ. ಏಯ್ ಹಸ್ರನೇ ಹೇಳ್ರಿ ಮ್ಯಾಗ.
ಇಲ್ಲಿ ನೋಡ್ರಿ, ಈಗ ನಾಲ್ಕು ಈಗ ಟ್ಯಾಕ್ಸಿ ಮಾಡಿದ್ರಿ. ನಾಲ್ಕು ಟ್ಯಾಕ್ಸಿ ಒಳಗೆ ಎಲ್ಲ ಸಾಮಾನ್ ಹೇರ್ಕೊಂಡು ಒಂದೊಂದ್ ಟ್ಯಾಕ್ಸಿ ಒಳಗ್ ಒಬ್ಬೊಬ್ರು ಫ್ಯಾಮಿಲಿ ಕುತ್ಕೊಂಡು ಈಗ ರೂಮಿನ ಕಡೆಗ ಹೋಗೋಣ್ರಿ. ಇಲ್ಲೊಂದ್ ಟ್ಯಾಕ್ಸಿ ಐತಿ, ಅಲ್ಲೊಂದ್ ಟ್ಯಾಕ್ಸಿ ಐತಿ, ಆಮೇಲೆ ಇಲ್ಲೊಂದ್ ಟ್ಯಾಕ್ಸಿ ಐತ್ರಿ. ಇವನ್ನ ಹೇರ್ಕೊಂಡ್ ಹೋಗೋಣ್ರಿಪ್ಪ ಈಗ. ಯಾಕಂದ್ರ ನಮಗ್ ಲಗೇಜ ಬಾಳ ಆಗ್ಬಿಟ್ಟವ್ ಬಿಡ್ರಿಪ್ಪ ಇವ. ಯಾಕಂದ್ರ ಬೇಕಲ್ರಿ ಲಗೇಜ, ಒಬ್ಬ ಅರಿಬಿವು ಹಾಸಿಗೆವು, ಆಮೇಲೆ ಅಲ್ಲಿಂತ್ರ ಮಾಡ್ಕೊಂಬದೆಲ್ಲ ಐಟಮ್ ಇದ್ದರಿ, ಬಾಳ ಆಗ್ಬಿಡ್ತ್ರಿಪ್ಪ. ನೋಡ್ರಿ ನಮ್ಮ ಅಜ್ಮೀರ್ ಸ್ಟೇಷನ್ ಎಷ್ಟ್ ದೊಡ್ಡದೈತ್ರಿ. ನಾವ್ ಬರೋದ ಎರಡನೇ ಸಲ ನೋಡ್ರಿ ಅಜ್ಮೀರ್ಕ. ಅದ ಈಗ ಇಲ್ಲಿ ಗದ್ಲಿಲ್ರಿ, ಹೆಂಗ ಹೆಂಗ ಸ್ವಲ್ಪ ಹೊತ್ತಾಕತ್ ನೋಡ್ರಿ, ಬಾಳ ಗದ್ಲ. ಆಮೇಲೆ ನೈಟ್ ಬಂದ್ ವಸ್ತಿ ಇದ್ದಾರ ಅದಾರ ಇಲ್ಲಿ. ಆಮೇಲೆ ಇಲ್ಲಿ ಒಂದು ಕಾಣಕತ್ತ ನೋಡ್ರಿ, ಆ ನಾವ್ ಬೆಳಿಗ್ಗೆ ನೋಡಿದ್ವಿಲ್ರಿ, ಎಷ್ಟು ಇದು ಎಲಿ ತುಂಬಾನು ಗಿಳಿ ಇದ್ದು ನೋಡ್ರಿ, ಸಣ್ಣ ಸಣ್ಣ ಗಿಳಿ, ಅಷ್ಟು ಚಲೋ ಇದ್ದು ನೋಡ್ರಿ. ಹಾರಿ ಹೋಗ್ಬಿಟ್ಟವ್ರಿ, ಎಷ್ಟು ಮಸ್ತ್ ಕಾಣಕತ್ತದ ಗೊತ್ತೇನ್ರಿ ಇದ್ದಿದ್ದ ಗಿಳಿ.